ಹಾಯ್, ನಿಮಗೆಲ್ಲ ಒಂದು ಡೌಟ್ ಇರುತ್ತೆ, ಸಿವಿಲ್ ಸರ್ವಿಸ್ ಆಪ್ಟಿಟ್ಯೂಡ್ ಟೆಸ್ಟ್ ಅಂದರೆ ಸಿ ಸ್ಯಾಟ್ ಯಾವ ಥರ ಡೀಲ್ ಮಾಡಬೇಕು ಮತ್ತು ಇದಕ್ಕೆ ಪ್ರಿಪ್ರೇಷನ್ ಯಾವ ಥರ ಮಾಡಬೇಕು, ಇದಕ್ಕೆ ರೀಡಿಂಗ್ comprehension ಓದಿದ್ರೆ ಸಾಕಾ, ಮತ್ತು ನ್ಯೂಮರಸಿನ ಓದಲೇಬೇಕಾ, ಮತ್ತು ಲಾಜಿಕಲ್ reasoning ಅದು ಈಸಿನಾ? ಸೊ ಇವೆಲ್ಲ ಡೌಟ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಮಾಡ್ತೀನಿ. ರೀಡಿಂಗ್ comprehension ಓದಿದ್ರೆ ಮಾತ್ರ ಆಗಲ್ಲ, because reading comprehension ನಿಮಗೆ ಆರ್ ಸಿ ತರ್ಟಿ ಕ್ವಶನ್ಸ್ ಬರ್ತವೆ ಅಂದರು, ಮಿನಿಮಮ್ ಟ್ವೆಂಟಿ ಫೈವ್ ಬರ್ತವೆ ಅಂದರು, ನೀವು ಅದರಲ್ಲಿ ಎಲ್ಲೂ ಕರೆಕ್ಟ್ ಮಾಡೋಕ್ಕಾಗಲ್ಲ. ಮಿನಿಮಮ್ ಟ್ವೆಂಟಿ ಕರೆಕ್ಟ್ ಮಾಡಿದ್ರು ನಿಮಗೆ ಬರೋದು ಫೋರ್ಟಿ ಮಾರ್ಕ್ಸ್ ಅನ್ಕೊಳ್ಳಿ, ಟೂ ಪಾಯಿಂಟ್ ಫೈವ್ ಅಂದರೆ ಫಿಫ್ಟಿ ಮಾರ್ಕ್ಸ್ ಬರುತ್ತೆ. ಅಂದರೆ ಒಂದು ಎರಡಾರು ತಪ್ಪಿದ್ರು ನಿಮಗೆ ಒಂದು ತರ್ಟಿ ಏಯ್ಟ್ ಮಾರ್ಕ್ಸ್ ಬರುತ್ತೆ ಅಂದ್ಕೊಳ್ಳಿ. ತರ್ಟಿ ಏಯ್ಟ್ ಆಗಲ್ಲ, ಓಕೆನಾ? ನೀವು ಅಲಾಂಗ್ ಲಾಜಿಕಲ್ reasoning and numeracy ಓದಲೇಬೇಕು, important topics. So ನೀವು ಕೇಳ್ಬೋದು, ಬ್ರದರ್ ಸಿ ಸ್ಯಾಟ್ಗೆ ಯಾವ ಥರ ಪ್ರಿಪೇರ್ ಆಗೋದು ಅಂತ. ನಾನು ಹೇಳ್ತಿದ್ದೀನಿ, ಸಿ ಸ್ಯಾಟ್ಗೆ ಪ್ರಿಪೇರ್ ಆಗೋದು practice. Practice makes C SAT perfect. ನನಗೆ ನೀವು ಪ್ರಾಕ್ಟೀಸ್ ಮಾಡಿದಷ್ಟು ಸಿ ಸ್ಯಾಟು ನಿಮಗೆ ವರ್ಕ್ ಆಗುತ್ತೆ. ಸೊ ಜಾಸ್ತಿ ಆದಷ್ಟು ಮಾಕ್ ಟೆಸ್ಟ್ ಕೊಡಿ, ಓಕೆನಾ? ಅದು ಒಂದು ಕೀ ಅಂತಲೇ ಹೇಳ್ಬೋದು ಸಿ ಸ್ಯಾಟ್ ಪಾಸ್ ಆಗೋಕ್ಕೆ. ಸೊ ಇದು ಆಯಿತು ಒಂದು ಸಿ ಸ್ಯಾಟ್ ಬಗ್ಗೆ ಒಂದು ಚಿಕ್ಕ ಇನ್ಫಾರ್ಮೇಷನ್. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಯಾರ್ಯಾರು ಕಾಂಪಿಟೇಟಿವ್ ಎಕ್ಸಾಮ್ ಕೊಡ್ತಿರ್ತಾರೆ ಅವ್ರಿಗೆ ಡೆಫಿನೆಟ್ಲಿ ಹೆಲ್ಪ್ ಆಗೇ ಆಗುತ್ತೆ. ಸೊ ಈ ಯೂಟ್ಯೂಬ್ ಚಾನಲಲ್ಲಿ, ಗಣೇಶ್ ಗಿರೀಶ್ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಇದೇ ಥರ ಎಜುಕೇಷನ್ ಕಂಟೆಂಟ್ ಸಿಗ್ತಾ ಹೋಗ್ತವೆ. Thank you.